Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಇತ್ತೀಚಿನ ದಿನಮಾನದಾಗ ಕಮೆಂಟ್ಗಳು ನೋಡಿದ್ರೆ ನಿರ್ಭಿಡೆಯಿಂದ ನಿಷ್ಪಕ್ಷಪಾತವಾಗಿ ನೀವು ಆ ಕಮೆಂಟ್ಗಳು ಮಾಡತ್ತಾರೆ, ಭಾಳ ಖುಷಿ ಅನಿಸ್ತೈತೆ ನನಗೆ. ಯಾಕಂದ್ರೆ ಯಾರಿಗೆ ಯಾವ ಸಂದೇಶ ಕೊಡ್ಬೇಕು ಅನ್ನೋದು ನಿಮ್ಮ ಕಮೆಂಟ್ದಾಗ, ನನ್ನ ವಾಹಿನಿಕ್ಕಿಂತ ನಿಮ್ಮ ಕಮೆಂಟ್ದಾಗ ಅರ್ಥ ಭಾಳ ಇರ್ತೈತೆ. ಅದು ಭಾಳ ಖುಷಿ ಪಡ್ತಾರೆ ಮಂದಿ. ನನಗೆ ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ಅದನ್ನು ಮತ್ತೊಮ್ಮೆ ಎಪಿಸೋಡ್ ಮಾಡ್ತೇನೆ. ಆ ಕಮೆಂಟನ್ನ ನನಗೆ ಮಂದಿ ಫೋನ್ ಮಾಡಿ ಹೇಳ್ರಿ, ನಿಮ್ದ್ರಾಗ ಹಿಂಗೆ ಕಮೆಂಟ್ ಬಂದೈತಿ, ಅದ್ರ ಮ್ಯಾಗ ಒಂದು ಎಪಿಸೋಡ್ ಮಾಡಿರಿ ನೀವು ಅಂತ. ಭಾಳ ಚಂದ ಕಮೆಂಟ್ ಮಾಡಿದಾರೆ ಅವ್ರು. ಅದರ ಹೆಸರು belagavi ರಿಪಬ್ಲಿಕ್ ಅಂತೇಳಿ ಅವ್ರು ಕಮೆಂಟ್ ಮಾಡಿದಾರೆ. ಮುಂದೊಂದು ದಿವಸ ಅದನ್ನು ಎಪಿಸೋಡು ಮಾಡ್ತೇನೆ ನಾ. ಯಾಕಂದ್ರೆ ಇವತ್ತು ಹತ್ತೊಂಬತ್ತನೇ ತಾರೀಕು ನಡೆಯುವಂಥ Belagavi D C C bank election ಏಳು ಜಾಗಕ್ಕೆ ತುರ್ಸಿನ ಸ್ಪರ್ಧೆ ನಡೆದೈತೆ. ಅದ್ರಾಗ ಎರಡು ಜಾಗದ ಬಗ್ಗೆ ಅಂಕ ಜನ ಭಾಳ ದೊಡ್ಡ ಪ್ರಮಾಣ ಚರ್ಚೆ ಮಾಡತ್ತಾರ. ಇವತ್ತು ರಮೇಶ್ ಕತ್ತಿ ಅಭಿಮಾನಿಗಳು ಜಿಲ್ಲಾದಾಗ ರಮೇಶ್ ಕತ್ತಿ ಅವ್ರ ಬ್ಯಾಂಕ್ ಉಳಿಸ್ಬೇಕನ್ನುವಂದ ಭಾಷಣಗಳನ್ನ ಕೇಳಿ ಹೌಶಿ ಆದಂಥ ಮಂದಿ ಯಾವುದೇ ಪರಿಸ್ಥಿತಿ ಒಳಗೆ ರಮೇಶ್ ಕತ್ತಿ ಅವರ ಆರಿಸಿ ಬರಬೇಕು ಅಂತ ತೊಡೆ ಮಂದಿ ಹರಕಿ ಹೊತ್ತಿದಾರ. ಅಲ್ಲೆಲ್ಲ ಪೂಜಾಗಳ ಅಭಿಷೇಕಗಳು ಮಾಡತ್ತಾರ ರಮೇಶ್ ಕತ್ತಿ ಅಭಿಮಾನಿಗಳು. ಆದ್ರೆ ಒಂದು ಕಡೆ ರಾಜೇಂದ್ರ ಪಾಟೀಲ್ರ ಬೆಂಬಲಿಸಂಥ ಜಾರಕಿಹೊಳಿ ಕುಟುಂಬ ನಾವು ಯಾವುದೇ ಪರಿಸ್ಥಿತಿ ಒಳಗೆ ರಾಜೇಂದ್ರ ಪಾಟೀಲ್ನ ಆರಿಸ್ತಾರ ಗುದ್ದಾಡತ್ತೀವಂತ ಅವ್ರು ಒಂದು ಕಡೆ ಅಂತಾರೆ. ಆದ್ರೆ ನಮ್ಮ ಕಡೆ ಇಷ್ಟ ಸಂಖ್ಯೆ ಐತಂತ ಕಡಿಮೆ ಸಂಖ್ಯೆ ಹೇಳ್ತಾರೆ, ರಮೇಶ್ ಕತ್ತಿ ಅವ್ರ ಕಡೆ ಹೆಚ್ಚಿನ ಸಂಖ್ಯೆ ಐತಂತ ಒಪ್ಕೋತಾರ. ಆದ್ರೆ ಕ್ರಾಸ್ ವೋಟಿಂಗ್ ಆಗ್ತಾವು. ಇವತ್ತು ನಾವು ಏನು ಮಾಡ್ಬೇಕಲ್ಲ, ಎಲ್ಲ ನಮ್ಮನ್ನ ರಮೇಶ್ ಕತ್ತಿ ಅವ್ರನ್ನ ಕೆಡಿಯೂರನ ನಮ್ಗೆ ರಾಜಕೀಯ ಅಸ್ತಿತ್ವ ಅಂಥೇಳಿ ಇವತ್ತು ರಾಜೇಂದ್ರ ಪಾಟೀಲ್ ಅಭಿಮಾನಿಗಳು ಹೇಳ್ತಿರ್ತಾರೆ. ಇವತ್ತು ಜಾರಕಿಹೊಳಿ ಅವ್ರ ಅಭಿಮಾನಿಗಳನ್ನು ಯಾವುದೇ ಪರಿಸ್ಥಿತಿ ಒಳಗೆ ಅಲ್ಲಿ ರಮೇಶ್ ಕತ್ತಿ ಅವ್ರನ್ನ ಕೆಡುತ್ತೀವಿ ಅಂತಾರೆ. ಆದ್ರೆ ಬಾಲಚಂದ್ರ ಜಾರಕಿಹೊಳಿ ಅವ್ರು ಮಾತ್ರ ಇಲೆಕ್ಷನ್ ಇದು ಒಂದು ತಿರುತು ಹೋತೈತೆ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಇಲ್ಲಿ ಏನಾದ್ರೆ ಹೆಚ್ಚ ಕಡಿಮೆ ಆತಂದ್ರೆ ಏನಾಗ್ತೈತೆ ಅನ್ನೋದು ಜಿಲ್ಲಾ ಜನತೆಗೆ ಗೊತ್ತೈತಿ. ಇದೊಂದು ಹುಕ್ಕೇರಿ ಕ್ಷೇತ್ರ ಆತು. ಇನ್ನು ನಿಪ್ಪಾಣಿ ಕ್ಷೇತ್ರದ, ಯಾಕಂದ್ರೆ ಜಾರಕಿಹೊಳಿ ಗುಂಪಿನ ನಾಯಕರು ಇವರು, ಮಾಜಿ ಸಂಸದರ ಬೀರೇಶ್ವರ ಡಿ ಸಿ ಸಿ ಬ್ಯಾಂಕ್ನಂತ ಸಂಸ್ಥಾ ಕಟ್ಟಿದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅನೇಕ ಜನರಿಗೆ ಉದ್ಯೋಗ ಕೊಟ್ಟವ್ರು. ಯಾಕಂದ್ರೆ ಜ್ಯೋತಿ ಮಾರ್ಕೆಟ್ ಆತು, ಇವತ್ತು ಸ್ಕೂಲ ಕಾಲೇಜ ಎ ಟು ಜೆಡ್ ಎಲ್ಲ ನಿಪ್ಪಾಣಿ ಕ್ಷೇತ್ರದಾಗ ಅವರ ಮಾಡಿದಾರೆ ಸಾಧನೆ. ಆದ್ರೆ ಅವರ ಯಾಕೋ ಈ ಒಂದು ಸಹಕಾರಿ ಚುನಾವಣೆ ಒಳಗೆ ತಪ್ಪು ನಿರ್ಧಾರ ತಗೊಂಡ್ರಂತ ಅನೇಕ ಜನ ಅವ್ರ ಅಭಿಮಾನಿಗಳು ಕಮೆಂಟ್ ಮಾಡಿದ್ದು ನೋಡಿದ್ರೆ ನೂರಾರು ಗಂಟ್ಲೆ ಕಮೆಂಟ್ ಮಾಡಿದಾರೆ. ಈ ಜೊಲ್ಲೆ ಅವರು ತಪ್ಪು ಹಾದಿ ಹಿಡಿದಾರು, ಜೊಲ್ಲೆ ಅವ್ರು ರಾಂಗ್ ಡಿಸಿಷನ್ ತಗೊಂಡ್ರು, ಜೊಲ್ಲೆ ಅವರು ಸ್ವತಂತ್ರ ನಾಯಕರಾಗಿ ಬೆಳಿಬೋದು ಅಂತ ನನ್ನ ಕಮೆಂಟ್ಗಳು ನಾನು ಬೇಕಾದ್ರೆ ನನ್ನ ಕಮೆಂಟ್ಗಳು ತೆಗೆದು ನೋಡ್ರಿ ನೀವು, ಮಂದಿ ಮಾತಾಡಿದ್ದು ಹೇಳ್ತೇನೆ ನಾನು.
ಯಾಕಂದ್ರೆ ಮಂದಿ ಭಾಳ ಹುಷಾರಿರ್ತೈತಿ. ಯಾವಾಗ ಈಗ ಮಾತಾಡಕ್ಕೆ ಶುರು ಮಾಡಿದಾರೆ ಮಂದಿ. ಆದ್ರೆ ಜೊಲ್ಲೆ ಅವರ ಇಲ್ಲಿ ನಿಪ್ಪಾಣಿಯ ಉತ್ತಮ್ ಪಾಟೀಲ್ ಒಂದು ಚುನಾವಣೆ, ಜೊಲ್ಲೆ ಅವರು ಆರಿಸಿ ಬಂದ್ರಂದ್ರೆ ಏ ಜೊಲ್ಲೆ ಅವ್ರು ನಾವ ಆರಿಸ್ತಂದು ಅಂತ ಹೇಳ್ತಾರೆ ಮಂದಿ, ಮಂದಿಗೆ ಹೇಳ್ತಾರು. ಜೊಲ್ಲೆ ಅವ್ರು ಬಿದ್ದರೆ ಏನು ಮಾಡೋದು, ಕ್ರಾಸ್ ವೋಟಿಂಗ್ ಆಗ್ಬೋದು ಅಂತ ನಾವು ಮೊದಲೇ ಹೇಳಿದ್ದು ಅಂತ ಆ ಒಬ್ರು ನಾಯಕರು ಹೇಳ್ತಾರೆ. ಅಂದ್ರೆ ಒಟ್ಟಾರೆ ಇಲ್ಲಿ ಜೊಲ್ಲೆ ಅವರ ಭವಿಷ್ಯ ರಾಜಕಾರಣದಾಗ ನಿಂತೈತಿ ಇಲ್ಲಿ ಡಿ ಸಿ ಬ್ಯಾಂಕ್ ಇಲೆಕ್ಷನ್ದಾಗ. ಆದ್ರೆ ಅವ್ರು ಜೊಲ್ಲೆ ಅವರ ಅಭಿಮಾನಿಗಳು ಭಾಳಷ್ಟು ಮಂದಿ ಹೇಳ್ತಾರೆ ಜೊಲ್ಲೆ ಅವರ ಯಾರಿಗೂ ಅನ್ಯಾಯ ಮಾಡಿಲ್ಲ, ಜೊಲ್ಲೆ ಅವರು ಆರಿಸಿ ಬರ್ತಾರಂತಾರೆ. ಆದ್ರೆ ಜಿಲ್ಲೆ ಹಿತದೃಷ್ಟಿಯಿಂದ ಕೆಲವು ಮಂದಿ ಅವರ ಅವ್ರ ವಿರೋಧಿಗಳ ತುಯ್ದಾತು, ಜೊಲ್ಲೆ ಅವ್ರಿಗೆ ಬೀಳ್ಬೇಕ್ರಿ, ಜೊಲ್ಲೆ ಅವ್ರನ್ನ ಅವ್ರ ಕೂಡ ಇದ್ದ ಕೆಡುತ್ತಾರಂತೂ ಜನ ಮಾತಾಡತೈತೆ. ಆದ್ರೆ ಯಾವ್ದು ಏನು ಕರೆ ಆಗ್ತೈತಿ, ಏನಾಗ್ತೈತಿ, ಹತ್ತೊಂಬತ್ತನೇ ತಾರೀಕು ಮಟ್ಟ ನಾವು ಕಾಯ್ಬೇಕಾಗ್ತೈತೆ. ಅಣ್ಣ ಮಟ್ಟ ನಿಮ್ಮ ಕಮೆಂಟ ಲೈಕ್ ಇದು ಮಂದಿ ಮಾತಾಡಿದ್ದು ಹೇಳ್ತಾವ, ನಮ್ದೇನು ವೈಯಕ್ತಿಕ ವರ್ಷನ್ ಅಂತೂ ಏನೂ ಇಲ್ಲ. ಮಂದಿ ಹೆಂಗೆ ಹಿಂಗೆ ಮಾತಾಡತೈತಿ ಎಲ್ಲರಿಗೂ ಗೊತ್ತೈತೆ, ಆದ್ರೆ ಅದನ್ನ ಹೇಳೋದೇ ಯಾರೂ ಮಾಡೋದಿಲ್ಲ. ಅದನ್ನು Garddi Gammath ಮಾಡೈತಿ. ನೀವು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.